ಸ್ನೇಹಿತರೆ, masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ Kashmir ವಿಚಾರವಾಗಿ Saudi Arabia ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದೆ. Kashmir ವಿಚಾರ ಎರಡು ದೇಶಗಳ ಮ್ಯಾಟರ್, ಅದನ್ನು ಮೂರನೇ ಪಾರ್ಟಿಯವರು ಬಂದು ಕಡ್ಡಿ ಅಲ್ಲಾಡಿಸೋ ಅಗತ್ಯ ಇಲ್ಲ ಅಂತ ಹೇಳಿದೆ. ಈ ಮೂಲಕ ಪಾಕಿಸ್ತಾನಕ್ಕೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ ಸೌದಿಯ ಶೇಖ್ಗಳು. ಯಾಕಂದರೆ ಜಮ್ಮು ಮತ್ತು Kashmir ಸಮಸ್ಯೆ ಭಾರತ ಮತ್ತು ಪಾಕ್ ನಡುವಿನ ದ್ವಿಪಕ್ಷೀಯ ಸಮಸ್ಯೆ. ಈ ವಿಚಾರವಾಗಿ ಥರ್ಡ್ ಪಾರ್ಟಿ ಅಥವಾ ಬೇರೆ ಯಾವುದೇ ನೇಷನ್ ಮಧ್ಯಸ್ಥಿಕೆ ವಹಿಸೋ ಪ್ರಶ್ನೆ ಬರಲ್ಲ ಅನ್ನೋದು ಭಾರತದ ನಿಲುವಾಗಿತ್ತು. ಇದನ್ನೇ ಸೌದಿ ಅರೇಬಿಯಾ ಪುನರುಚ್ಚಾರ ಮಾಡೋ ಮೂಲಕ ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ. ಇತ್ತೀಚೆಗೆ ಸೌದಿ ಅರೇಬಿಯಾದ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಮತ್ತು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ನಡುವೆ ಮಹತ್ವದ ಮೀಟಿಂಗ್ ನಡೆದಿತ್ತು. ಸೌದಿ ಅರೇಬಿಯಾದ ಮೆಕ್ಕಾದಲ್ಲಿ ನಡೆದ ಈ ಮೀಟಿಂಗ್ ವೇಳೆ ಪಾಕ್ ಮತ್ತು ಭಾರತ ನಡುವಿನ ಸಂಘರ್ಷಕ್ಕೆ ಪ್ರಮುಖ ಸಮಸ್ಯೆಯಾಗಿ ನಿಂತಿರೋ ಜಮ್ಮು ಕಾಶ್ಮೀರದ ಕುರಿತು ಡಿಸ್ಕಸ್ ಮಾಡಲಾಗಿತ್ತು. ಈ ಸಮಸ್ಯೆ ಬಗೆಹರಿಸೋಕೆ ಎರಡು ದೇಶಗಳು ಕೂತು ಮಾತುಕತೆ ನಡೆಸುವ ಅಗತ್ಯ ಇದೆ ಅಂತ ಆಗ ಸೌದಿ ಯುವರಾಜ ಹೇಳಿದ್ದಾರೆ. ಪಾಕಿಸ್ತಾನಕ್ಕೆ ಭಾರತದ ಭಾಷೆಯಲ್ಲಿ ಬುದ್ಧಿವಾದ ಹೇಳಿದ್ದಾರೆ. 2019ರಲ್ಲಿ ಆರ್ಟಿಕಲ್ 370 ರದ್ದು ಮಾಡಿದಾಗ ಇದೇ Kashmir ವಿಚಾರವಾಗಿ ಪಾಕಿಸ್ತಾನ ಅಮೆರಿಕದ ಸಹಾಯ ಕೇಳಿತ್ತು. ಅಂದಿನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆ ವಹಿಸೋಕೆ ಇಮ್ರಾನ್ ಖಾನ್ ಆಫರ್ ಮಾಡಿದರು. ಆದರೆ ಭಾರತ ಮಾತ್ರ ಈ ಸಮಸ್ಯೆ ಬಗ್ಗೆ ಮಾತುಕತೆ ನಡಿಬೇಕಾದ್ರೆ ಅದು ಪಾಕಿಸ್ತಾನ ಮತ್ತು ಭಾರತ ನಡುವೆ ಮಾತ್ರ, ಬೇರೆಯವರ ಮಧ್ಯಸ್ಥಿಕೆ ಬೇಡ ಅಂತ ಹೇಳಿತ್ತು. ಈಗ ಸೌದಿ ಅದನ್ನೇ ರಿಪೀಟ್ ಮಾಡಿದೆ. ಸೌದಿಯ ಈ ಹೇಳಿಕೆಗೆ ಹಲವು ರೀತಿಯ ವಿಶ್ಲೇಷಣೆ ಕೊಡಲಾಗ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಸೌದಿ ಹಾಗೂ ಪಾಕಿಸ್ತಾನ ಸಂಬಂಧ ಅಷ್ಟೊಂದು ಚೆನ್ನಾಗಿಲ್ಲ. ಭಾರತ ಹಾಗೂ ಅರಬ್ ದೇಶಗಳ ಸಂಬಂಧ ಚೆನ್ನಾಗಾಗ್ತಾ ಇದೆ. ಸೌದಿಯಲ್ಲಿ ಮೂಲಭೂತವಾದ ಮನಸ್ಥಿತಿ ಕಮ್ಮಿ ಮಾಡಿ ಓಪನ್ ಅಪ್ ಮಾಡೋಕೆ ಮೊಹಮ್ಮದ್ ಬಿನ್ ಸಲ್ಮಾನ್ ಎಲ್ಲ ಎಫರ್ಟ್ ಹಾಕ್ತಾ ಇದ್ದಾರೆ. ಜೊತೆಗೆ ಭಾರತ ಕೂಡ ಸೌದಿ, UAE, Qatar ಅಂತ ಈ ಮಿಡಲ್ ಈಸ್ಟ್ನ ಅರಬ್ಬರನ್ನ ಬಾಚಿ ತಬ್ಕೊಳ್ತಾ ಇದೆ, ಪಾಕಿಸ್ತಾನವನ್ನ ಐಸೋಲೇಟ್ ಮಾಡ್ತಾ ಇದೆ. ಅದರಲ್ಲೂ ಕೂಡ 2014ರಲ್ಲಿ ಮೋದಿ PM ಆದ ಬಳಿಕ ಗಲ್ಫ್ ದೇಶಗಳ ಜೊತೆಗೆ ವ್ಯಾಪಾರ ಮತ್ತು ಸೇನಾ ಸಂಬಂಧ ಇನ್ನಷ್ಟು ಡೀಪ್ ಆಗ್ತಾ ಇದೆ. ಎಲ್ಲ ಅನ್ಕೊಂಡಿದ್ದು ಉಲ್ಟಾ ಆಗುತ್ತೆ ಅಂತ, ಬಟ್ ಅದರ ಉಲ್ಟಾ ಆಯಿತು. ಇಲ್ಲಿ ಪಾಕಿಸ್ತಾನವನ್ನ ಐಸೋಲೇಟ್ ಮಾಡಲಾಯಿತು. ಅರಬ್ ದೇಶಗಳೊಂದಿಗೆ ಭಾರತದ ಸಂಬಂಧ ಡೀಪ್ ಆಯಿತು. ಅರಬ್ರು ಮತ್ತು ಪಾಕಿಸ್ತಾನದ ಸಂಬಂಧ ಹಾಳಾಯಿತು.
ಹೀಗಾಗಿ ಜಮ್ಮು Kashmir ವಿಚಾರವಾಗಿ ಸೌದಿ ಈ ಮುಂಚೆಗಿಂತ ಹೆಚ್ಚು ಬ್ಯಾಲೆನ್ಸ್ಡ್ ಆಗಿರೋಕೆ ಟ್ರೈ ಮಾಡ್ತಾ ಇದೆ. ಆದರೆ 2019ರಲ್ಲಿ ಆರ್ಟಿಕಲ್ 370 ರದ್ದತಿ ಬಗ್ಗೆ ಸೌದಿ ಕಳವಳ ವ್ಯಕ್ತಪಡಿಸಿತ್ತು ನಿಜ. ಆದರೆ ಭಾರತದ ಈ ಕ್ರಮದ ಬಗ್ಗೆ ಯಾವುದೇ ರೀತಿ ಕ್ರಿಟಿಸಿಸಮ್ ಅನ್ನ, ಟೀಕೆಯನ್ನ ಓಪನ್ ಆಗಿ ಸೌದಿ ಮಾಡಿಲ್ಲ. ಬದಲಿಗಿದು ಭಾರತದ ಆಂತರಿಕ ವಿಚಾರ ಅಂತ ಬ್ಯಾಲೆನ್ಸಿಂಗ್ ಹೇಳಿಕೆಯನ್ನು ಕೊಟ್ಟಿತ್ತು. ಆದರೆ ಈಗ ಪಾಕಿಸ್ತಾನಕ್ಕೆ ದೊಡ್ಡ ಮುಖಭಂಗ ಆಗಿದೆ. ಯಾವಾಗಲೂ Kashmir ಸಮಸ್ಯೆಯನ್ನು ಇಟ್ಕೊಂಡು ನೋಡಿ ಭಾರತ ಚೂಡ್ತು ಅಂತ ಹಿಂಗೆ ತೋರಿಸ್ಕೊಂಡು ಅಮೆರಿಕ ಗಲ್ಫ್ ಅಂತ ಓಡಾಡೋ ಪಾಕಿಸ್ತಾನಕ್ಕೆ ನೀನೇ ಮುಲಾಮಚ್ಕೋ ಹೋಗ್ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ ಅರಬ್ಬರು. ಹಾಗೆ ನೋಡಿದ್ರೆ ಈ ಮುಂಚೆ ಕೂಡ ಸೌದಿ Kashmir ಸಮಸ್ಯೆಯನ್ನ ಬೇಗ ಬಗೆಹರಿಸ್ಕೊಂಡು ಭಾರತದೊಂದಿಗೆ ಸಂಬಂಧ ಚೆನ್ನಾಗಿ ಮಾಡ್ಕೊಳ್ರಿ ಅಂತ ತಾಕೀತು ಕೂಡ ಮಾಡಿತ್ತು ಪಾಕಿಸ್ತಾನಕ್ಕೆ. ಇತ್ತೀಚೆಗೆ ಭಾರತ ಪಾಕ್ನಲ್ಲಿ ಕೆಲ ಉಗ್ರಗಾಮಿಗಳನ್ನ ಫಿನಿಶ್ ಮಾಡಿದೆ ಅನ್ನೋ ಆರೋಪದ ವಿಚಾರವಾಗಿ ಅಮೆರಿಕ ರಿಯಾಕ್ಟ್ ಮಾಡಿದೆ. ಅವರು ಈಗ ಪಾಕಿಸ್ತಾನವನ್ನ ಕೈಬಿಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಈ ವಿಚಾರದಲ್ಲಿ ನಾವು ಬರಲ್ಲ ಅಂತ ಅಮೆರಿಕ ಕೂಡ ಕೈ ಎತ್ತು ಬಿಟ್ಟಿದೆ ಪಾಕಿಸ್ತಾನಕ್ಕೆ. ಅಮೆರಿಕ ಸ್ಟೇಟ್ ಡಿಪಾರ್ಟ್ಮೆಂಟ್ ವಕ್ತಾರ Matthew Miller ಹೇಳಿದ್ದಾರೆ, ಭಾರತ ಪಾಕ್ ನಡುವಿನ ವಿವಾದಗಳನ್ನು ಎರಡೂ ದೇಶಗಳು ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳೋದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಬ್ರಿಟಿಷ್ ಮೂಲದ ಗಾರ್ಡಿಯನ್ ಪತ್ರಿಕೆ ಭಾರತ ಪಾಕಿಸ್ತಾನ ನೆಲದಲ್ಲಿ ಉಗ್ರಗಾಮಿಗಳನ್ನು ಹತ್ಯೆ ಮಾಡಿದೆ ಅಂತ ರಿಪೋರ್ಟ್ ಮಾಡಿತ್ತು. ಈ ವಿಚಾರವಾಗಿ ಕೇಳಲಾದ ಪ್ರಶ್ನೆಗೆ ನಮಗೆ ಸಂಬಂಧ ಇಲ್ಲ ಅಂತ ಕೈ ಎತ್ತಿಬಿಟ್ಟಿದ್ದಾರೆ. ಪಾಕಿಸ್ತಾನದ ಪರಿಸ್ಥಿತಿ ಈಗ ಅಯ್ಯೋ ಪಾಕಿಸ್ತಾನವೇ ಅನ್ನೋ ರೀತಿ ಆಗಿ ಹೋಗಿದೆ. ಭಾರತದ Arunachal Pradesh ತಮ್ಮದು ಅಂತ ಹೇಳಿ ಅಲ್ಲಿನ ಪ್ರದೇಶಗಳಿಗೆ ನಾಮಕರಣ ಮಾಡಿದ ಚೀನಾಗೆ ಈಗ PM Narendra Modi ತಿರುಗೇಟು ಕೊಟ್ಟಿದ್ದಾರೆ. PM react ಮಾಡಿದ್ದಾರೆ ಈಗ after a gap. Arunachal Pradesh ಯಾವತ್ತಿದ್ರೂ ಭಾರತದ ಅವಿಭಾಜ್ಯ ಅಂಗವಾಗಿ ಉಳಿಯುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ ಹೊಸದಾಗಿ ನಿರ್ಮಾಣ ಮಾಡಲಾಗಿರೋ ಸೇನಾ ಟನಲ್ ಬಗ್ಗೆ ಮಾತನಾಡಿದ್ದು, ಈ ಸೆಲಾ ಟನಲ್ನಿಂದ ಸೇನಾ ಪಡೆಗಳು ಮತ್ತು ಅಗತ್ಯ ವಸ್ತುಗಳು ತುಂಬಾ ವೇಗವಾಗಿ ಅರುಣಾಚಲ ತಲುಪೋಕೆ ಸಾಧ್ಯ ಇದೆ. ಇದು ಆ ಪ್ರದೇಶದಲ್ಲಿ ಗೇಮ್ ಚೇಂಜರ್ ಅಂತ ಹೇಳಿದ್ದಾರೆ. ಅಲ್ಲಿನ ತವಾಂಗ್ ಭಾಗಕ್ಕೆ ಎಲ್ಲ ಹವಾಮಾನದಲ್ಲೂ ಇದು ಕನೆಕ್ಟಿವಿಟಿ ಕೊಡುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಮಣಿಪುರದಲ್ಲಿ ನಡೆದ ಹಿಂಸಾಚಾರದ ಕುರಿತು ಕೂಡ ಮಾತನಾಡಿ ತಮ್ಮ ಸರ್ಕಾರದ ವಿರುದ್ಧ ಮಾಡಲಾಗಿರೋ ಟೀಕೆಗಳನ್ನು ತಳ್ಳಿಹಾಕಿದ್ದಾರೆ. ಈ ಸಂಘರ್ಷವನ್ನ ಬಗೆಹರಿಸೋಕೆ ನಾವು ತುಂಬಾ ಎಫರ್ಟ್ ಹಾಕಿದ್ದೀವಿ. ಸರಿಯಾದ ಟೈಮ್ಗೆ ಸರ್ಕಾರದ ಮಧ್ಯಪ್ರದೇಶದಿಂದ ಮತ್ತು ಮಣಿಪುರ ಸರ್ಕಾರದ ಶ್ರಮದಿಂದ ಅಲ್ಲಿನ ಪರಿಸ್ಥಿತಿ ಸುಧಾರಣೆಯಾಗಿದೆ. ಈ ಸಂಘರ್ಷ ಪೀಕ್ನಲ್ಲಿದ್ದಾಗ ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ ಮಣಿಪುರದಲ್ಲೇ ಉಳ್ಕೊಂಡಿದ್ರು. ಸಂಘರ್ಷ ನಿಲ್ಲಿಸೋಕೆ ಹಲವಾರು ಮಧ್ಯಸ್ಥಿಕೆಯನ್ನ ಅವರು ನಡೆಸಿದ್ರು. 15ಕ್ಕೂ ಅಧಿಕ ಮೀಟಿಂಗ್ಗಳನ್ನು ಮಾಡಿದ್ರು ಅಂತ ಹೇಳಿದ್ದಾರೆ. ಅಮಿತ್ ಶಾರನ್ನ ಪ್ರಶಂಸಿಸಿದ್ದಾರೆ. ಇನ್ನು ಗಡಿ ಭದ್ರತೆ ಬಗ್ಗೆ ಪುನರುಚ್ಚಾರ ಮಾಡಿದ ಮೋದಿ ಮಯನ್ಮಾರ್ನಿಂದ ಬರುವ ಅಕ್ರಮ ವಲಸಿಗರ ವಿರುದ್ಧ ಕ್ರಮ ಕೈಗೊಂಡ ಬಗ್ಗೆ ಕೂಡ ಹೈಲೈಟ್ ಮಾಡಿದ್ದಾರೆ. ಭಾರತ ಹಾಗೂ ಮಯನ್ಮಾರ್ ನಡುವೆ ಇದ್ದ ಮುಕ್ತ ಸಂಚಾರ ವ್ಯವಸ್ಥೆಯನ್ನ ರದ್ದು ಮಾಡಿರುವುದನ್ನ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ ಈ ಭಾಷಣ ಮಾಡೋ ಸಂದರ್ಭದಲ್ಲಿ. ಕೆಲ ದಿನಗಳ ಹಿಂದಷ್ಟೇ ಭಾರತದ ವಿರುದ್ಧ ವರದಿ ಪ್ರಕಟ ಮಾಡಿರೋ ಬ್ರಿಟನ್ನ the guardian ಇದೀಗ ಪುನಃ ಬಿಜೆಪಿ ಕುರಿತು ರಿಪೋರ್ಟ್ ಮಾಡಿದೆ. ಲೋಕಸಭಾ ಚುನಾವಣೆ ಕುರಿತು ರಿಪೋರ್ಟ್ ಮಾಡಿ ಮೋದಿ ಸರ್ಕಾರವನ್ನ ಟೀಕಿಸಿದೆ. BJP versus democracy ಅಂತ ಟೈಟಲ್ ನೀಡಿ ಭಾರತದ ರಾಜಕಾರಣದ ಬಗ್ಗೆ ಲೇಖನ ಬರೆದಿದೆ.
ಭಾರತದ ವಿಪಕ್ಷಗಳ ಮೈತ್ರಿಕೂಟ ಬಿಜೆಪಿ ವಿರುದ್ಧ ನಡೆಸ್ತಾ ಇರೋ ಪ್ರತಿಭಟನೆ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ರ ಬಂಧನ ಹಾಗೂ ಇತರ ಪ್ರಮುಖ ಆಪ್ ನಾಯಕರ ಬಂಧನವನ್ನ ಖಂಡಿಸೋ ರೀತಿಯಲ್ಲಿ ಇದರಲ್ಲಿ ಬರೆಯಲಾಗಿದೆ. ವಿಪಕ್ಷಗಳ ವಿರುದ್ಧ ನಾನಾ ರೀತಿಯಲ್ಲಿ ಕೇಸ್ಗಳನ್ನು ಹಾಕಿದ ತನಿಖಾ ಸಂಸ್ಥೆಗಳ ದಾಳಿಯಿಂದಾಗಿ ಲೋಕಸಭಾ ಚುನಾವಣೆ ಅದೆಷ್ಟು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಯುತ್ತೆ ಅಂತ ಇವರು ಕ್ವಶನ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ವಿಪಕ್ಷಗಳ ಒಳಜಗಳ ಮತ್ತು ರಾಜಕೀಯ ಅಸಮತೋಲನ ಬಗ್ಗೆನೂ ಉಲ್ಲೇಖ ಮಾಡಲಾಗಿದೆ. ಟಿಎಂಸಿಯ ಡೆರೆಕ್ ಒಬ್ರಯಾನ್ ಈ ಬಾರಿಯ ಚುನಾವಣೆ BJP ವರ್ಸಸ್ ಡೆಮಾಕ್ರಸಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಹೇಳಿಕೆಯನ್ನೇ ಗಾರ್ಡಿಯನ್ ತನ್ನ ಟೈಟಲ್ ಮಾಡಿಕೊಂಡು ಈ ಲೇಖನ ಪ್ರಕಟಿಸಿದೆ. ಇತ್ತೀಚೆಗಷ್ಟೇ ಭಾರತ ಪಾಕ್ನಲ್ಲಿದ್ದ 20 ಉಗ್ರಗಾಮಿಗಳನ್ನ ಪಾಕ್ ಒಳಗೆ ನುಗ್ಗಿ ಹತ್ಯೆ ಮಾಡಿದೆ ಅಂತ ಇದೇ ಪತ್ರಿಕೆ ಆರೋಪ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ಬಿಜೆಪಿ ಮತ್ತು ಮೋದಿ ಸರ್ಕಾರವನ್ನು ಕ್ರಿಟಿಸೈಸ್ ಮಾಡಿ BJP ವರ್ಸಸ್ ಡೆಮಾಕ್ರಸಿ ಅಂತ ಗಾರ್ಡಿಯನ್ ರಿಪೋರ್ಟ್ ಮಾಡಿದೆ. ಒಂದು ಕಡೆ ಗಾಜಾದಲ್ಲಿ ತನ್ನ ದಾಳಿಯನ್ನ ಸ್ಲೋ ಮಾಡಿರೋ Israel ಅತ್ತ ಲೆಬನಾನ್ನಲ್ಲಿ ಪ್ರಬಲ ದಾಳಿಗೆ, ಇನ್ನೂ ಪ್ರಬಲ ದಾಳಿಗೆ ರೆಡಿಯಾಗಿರೋ ತರ ಕಾಣಿಸ್ತಾ ಇದೆ. ದಕ್ಷಿಣ ಲೆಬನಾನ್ನಲ್ಲಿ ದಾಳಿ ನಡೆಸಿದ Israel ಹೆಜ್ಬುಲ್ಲಾ ಪಡೆಯ ಫೀಲ್ಡ್ ಕಮಾಂಡರ್ ಸೇರಿದಂತೆ ಒಟ್ಟು ಮೂವರನ್ನ ಹತ್ಯೆ ಮಾಡಿದೆ. ಹತ್ಯೆಯಾದ ಹೆಜ್ಬುಲ್ಲಾ ಕಮಾಂಡರ್ನನ್ನ ಅಲಿ ಅಹಮದ್ ಹಸನ್ ಅಂತ ಗುರುತಿಸಲಾಗಿದೆ. ಈತ ನಮ್ಮ ವಿರುದ್ಧ ಹೆಜ್ಬುಲ್ಲಾ ದಾಳಿ ಮಾಡೋಕೆ ಪ್ಲಾನ್ಗಳನ್ನು ರೂಪಿಸ್ತಾ ಇದ್ದ ಅಂತ Israel ಹೇಳಿದೆ. ಇನ್ನೊಂದು ಕಡೆ ಲೆಬನಾನ್ನಲ್ಲಿರೋ ವಿಶ್ವಸಂಸ್ಥೆಯ ಅಧಿಕಾರಿಗಳು ಇಂಥ ದಾಳಿಗಳನ್ನು ನಿಲ್ಲಿಸಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಇನ್ನು ಕಳೆದ 6 ತಿಂಗಳಿಂದ Israel ಹೆಜ್ಬುಲ್ಲಾ ಪಡೆಗಳ ಮಧ್ಯೆ ನಡೀತಾ ಇರೋ ಸಂಘರ್ಷದಲ್ಲಿ 50 ಮಕ್ಕಳು, ಮಹಿಳೆಯರು ಹಾಗೂ 270 ಹೆಜ್ಬುಲ್ಲಾಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಅತ್ತ ಹೆಜ್ಬುಲ್ಲಾಗಳ ರಾಕೆಟ್ ದಾಳಿಗೆ 12 Israel ಸೈನಿಕರು ಹಾಗೂ 6 ಜನ ನಾಗರಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಇನ್ನೊಂದು ಕಡೆ ಗಾಜಾದಲ್ಲಿ ಮುಂದುವರೆದ Israel ದಾಳಿ ವಿಚಾರವಾಗಿ France, Egypt ಮತ್ತು ಜೋರ್ಡನ್ ಧ್ವನಿ ಎತ್ತಿವೆ. ಗಾಜಾದ ದಕ್ಷಿಣ ಭಾಗದಲ್ಲಿರೋ ರಫಾ ನಗರದ ಮೇಲೆ Israel ದಾಳಿಯನ್ನು ಖಂಡಿಸಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಈ ಕೂಡಲೇ ಹೆಚ್ಚು ಡಿಲೇ ಮಾಡದೆ ಗಾಜಾ ಯುದ್ಧಕ್ಕೆ ಕದನ ವಿರಾಮ ಘೋಷಿಸಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮ್ಮನೆ ನಾಟಕ ಮಾಡ್ತಿದ್ದಾರೆ ಅಷ್ಟೇ. ಇವರೆಲ್ಲ ಹೇಳಿಕೆ ಕೊಡೋದು, ಸುಮ್ಮನಾಗೋದು, ಇವರು ಏನು ಮಾಡಲ್ಲ, Israel ನಿಲ್ಸಲ್ಲ. ಅಮೆರಿಕನೂ ಅಷ್ಟೇ, Israel ನೋಡು ಬೇಡ, ನೋಡು ಬೇಡ ಅಂತ ಹೇಳೋದು, ಆಮೇಲೆ Israel ಗೂ ಸಪೋರ್ಟ್ ಮಾಡೋದು, ಶಸ್ತ್ರಾಸ್ತ್ರ ಕೊಡೋದು, ಎಲ್ಲ ಸೇರ್ಕೊಂಡು ಡಬಲ್ ಗೇಮ್ ಮಾಡ್ತಿರೋ ಥರ ಕಾಣಿಸ್ತಾ ಇದೆ ಇಲ್ಲಿ. ಅಕ್ಟೋಬರ್ 7ರ ದಾಳಿಯಲ್ಲಿ ಹಮಸ್ ವಶಪಡಿಸಿಕೊಂಡ ಒತ್ತೆಯಾಳುಗಳ ಪೈಕಿ 40 ಒತ್ತೆಯಾಳುಗಳು ಜೀವಂತವಾಗಿಲ್ಲ ಅಂತ ಖುದ್ದು ಹಮಸ್ ಶಾಕಿಂಗ್ ಮಾಹಿತಿ ಕೊಟ್ಟಿದೆ. ಗಾಜಾದಲ್ಲಿ ಕದನ ವಿರಾಮ ಘೋಷಣೆ ಸಂಬಂಧ ಒತ್ತೆಯಾಳುಗಳ ಬಿಡುಗಡೆಗಾಗಿ ಅಮೆರಿಕದ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ CIA ಒತ್ತೆಯಾಳುಗಳ ಬಿಡುಗಡೆ ಪ್ರಸ್ತಾವ ಮುಂದಿಟ್ಟಿತ್ತು. ಇದರಲ್ಲಿ Israel ನಲ್ಲಿ ಬಂಧಿತರಾಗಿರೋ ಜೀವಾವಧಿ ಶಿಕ್ಷೆಗೆ ಒಳಗಾಗಿರೋ 100 ಖೈದಿಗಳು ಸೇರಿದಂತೆ ಒಟ್ಟು 700 ಪ್ಯಾಲೆಸ್ತೀನಿಗಳನ್ನ ಬಿಡುಗಡೆ ಮಾಡೋದು, ಹಾಗೆ ಗಾಜಾದಲ್ಲಿ ಹಮಸ್ ಕಂಟ್ರೋಲ್ನಲ್ಲಿ ವಶದಲ್ಲಿರೋ ಮಹಿಳೆಯರು, ಮಕ್ಕಳು ಸೇರಿದಂತೆ 40 ಇಸ್ರೇಲಿ ಒತ್ತೆಯಾಳುಗಳನ್ನ ರಿಲೀಸ್ ಮಾಡೋ ಪ್ರಸ್ತಾವ ಇತ್ತು. ಆದರೆ ಹಮಸ್ ಈಗ ತಾನು ಬಂಧಿಸಿದ್ದ 40 ಒತ್ತೆಯಾಳುಗಳು ಬದುಕೇ ಇಲ್ಲ ಅಂತ ಹೇಳಿದೆ. ಅಲ್ಲದೆ ಸೋಮವಾರ Egypt ರಾಜಧಾನಿ ಕೈರೋದಲ್ಲಿ Israel ನಡೆಸಿದ ಕದನದ ಪರಿಣಾಮ ಮಾತುಕತೆಯನ್ನು ರಿಜೆಕ್ಟ್ ಮಾಡಿದ್ದೀವಿ ಅಂತ ಹಮಸ್ ಹೇಳಿದೆ. ಈ ಬಗ್ಗೆ ಮಾತನಾಡಿರೋ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, ಯುದ್ಧದಲ್ಲಿ ಗೆದ್ದು ಬಂಧಿತವಾಗಿರೋ ಎಲ್ಲ ಇಸ್ರೇಲಿ ಒತ್ತೆಯಾಳುಗಳನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಗಾಜಾ ಕದನ ವಿರಾಮ ಮಾತುಕತೆ ಮತ್ತೊಮ್ಮೆ ಮುರಿದು ಬಿದ್ದಿದೆ. ಭಾರತ ಮತ್ತು ಭಾರತೀಯರ ಆರೋಗ್ಯ ವಿಚಾರವಾಗಿ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಭಾರತ ಕ್ಯಾನ್ಸರ್ ಕಾಯಿಲೆಯ ಕ್ಯಾಪಿಟಲ್ ಅಥವಾ ರಾಜಧಾನಿಯಾಗಿದೆ. Apollo Hospitals Health of Nation ರಿಪೋರ್ಟ್ನ 4ನೇ ಆವೃತ್ತಿ ರಿಲೀಸ್ ಆಗಿದೆ. ವಿಶ್ವ ಆರೋಗ್ಯ ದಿನದಂದು ರಿಲೀಸ್ ಆಯಿತು, ಏಪ್ರಿಲ್ 7ನೇ ತಾರೀಕು. ಇದರ ಪ್ರಕಾರ ಭಾರತದಲ್ಲಿ ಕ್ಯಾನ್ಸರ್ಗೆ ತುತ್ತಾಗುವವರ ಸಂಖ್ಯೆ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಇದೆ. ಜಾಗತಿಕವಾಗಿ ಕಂಪೇರ್ ಮಾಡಿದ್ರೆ ಭಾರತದಲ್ಲಿ ಜಾಸ್ತಿ ಇದೆ. ಸಂಭಾವ್ಯ ಆರೋಗ್ಯ ಬಿಕ್ಕಟ್ಟಿನ ಬಗ್ಗೆ ಎಚ್ಚರಿಕೆ ಕೂಡ ನೀಡಲಾಗಿದೆ. ಭಾರತೀಯರಿಗೆ ಅತಿ ಕಿರಿಯ ವಯಸ್ಸಿಗೆ pre diabetes, pre hypertension ಈ ರೀತಿ ನಾನಾ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ ಅಂತ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಭಾರತ ಮೂಲದ ವ್ಯಕ್ತಿಯೊಬ್ಬ ನಕಲಿ ಬಂದೂಕ್ ಹಿಡ್ಕೊಂಡು ಪೋಸ್ಟ್ ಆಫೀಸ್ನ ಅಧಿಕಾರಿಗಳನ್ನ ಹೆದರಿಸಿ ಹಣ ದೋಚಿರುವ ಘಟನೆ ಲಂಡನ್ನಲ್ಲಿ ಆಗಿದೆ. ಇಲ್ಲಿನ ಬ್ರೆಬಜಾನ್ ರಸ್ತೆಯ ಹೌನ್ಸ್ಲೂ ಪೋಸ್ಟ್ ಆಫೀಸ್ ಕಚೇರಿಗೆ ನುಗ್ಗಿದ ನಕಲಿ ಬಂದೂಕ್ ಹಿಡ್ಕೊಂಡು ನುಗ್ಗಿದಂತಹ ರಾಜ್ವಿಂದರ್ ಕಹ್ಲೋನ್ ಅನ್ನೋ ಭಾರತ ಮೂಲದ ವ್ಯಕ್ತಿ ತರ ಇದ್ದಾನೆ ಈತ. ಈತ ಅಧಿಕಾರಿಗಳನ್ನ ಬೆದರಿಸಿ ಅಪಾರ ಪ್ರಮಾಣದ ಹಣವನ್ನ ದೋಚ್ಕೊಂಡು ಹೋಗಿದ್ದಾನೆ. ಏಪ್ರಿಲ್ 1ನೇ ತಾರೀಕು ಈ ವ್ಯಕ್ತಿ ಹೀಗೆ ಫೂಲ್ ಮಾಡಿ ಹಣವನ್ನು ದೋಚಿದ್ದಾನೆ. ಇದಾದ 3 ದಿನಗಳ ಬಳಿಕ ಖಚಿತ ಮಾಹಿತಿ ಮೇರೆಗೆ ಈತನ ಮನೆಗೆ ಬಂದ ಪೊಲೀಸರು ಆತನನ್ನ ಎಳ್ಕೊಂಡು ಹೋಗಿದ್ದಾರೆ. ತನಿಖೆಯಲ್ಲಿ ಈತ ಬಳಸಿದ ಬಂದೂಕು ಫೇಕ್ ಅಂತ ಕೂಡ ಗೊತ್ತಾಗಿದೆ. ಜೊತೆಗೆ ಈತನ ಮೇಲೆ ಸುಮಾರು 1.5 ಕೋಟಿ ರೂಪಾಯಿ ದಂಡದ ಕೇಸ್ ಕೂಡ ಈಗ ಹಾಕಲಾಗಿದೆ. ನಕಲಿ ಬಂದೂಕು ಬಳಸಿದ ಕೇಸ್ ಕೂಡ ದಾಖಲಿಸಲಾಗಿದೆ. ಸದ್ಯ ಈತ ಪೊಲೀಸರ ವಶದಲ್ಲಿದ್ದು ಮೇ 6ನೇ ತಾರೀಕು ಕೋರ್ಟ್ಗೆ ಈತನನ್ನು ಹಾಜರುಪಡಿಸಲಾಗುತ್ತೆ ಅಂತ ವರದಿ ಮಾಡಿವೆ ಮಾಧ್ಯಮಗಳು. ಅಮೆರಿಕದಲ್ಲಿ ಬ್ಯಾಕ್ ಟು ಬ್ಯಾಕ್ ಭಾರತೀಯ ವಿದ್ಯಾರ್ಥಿಗಳು ಸಂಶಯಾಸ್ಪದವಾಗಿ ಪ್ರಾಣ ಕಳ್ಕೊಳ್ತಿದ್ದಾರೆ. ಕಳೆದ ತಿಂಗಳು ಅಮೆರಿಕದಲ್ಲಿ ಮಿಸ್ ಆಗಿದ್ದ 25 ವರ್ಷದ ಭಾರತೀಯ ವಿದ್ಯಾರ್ಥಿ ಮೊಹಮ್ಮದ್ ಅಬ್ದುಲ್ ಅರ್ಫಾತ್ ಇದೀಗ ಮೃತಪಟ್ಟಿದ್ದಾರೆ. ಹೈದರಾಬಾದ್ ಮೂಲದ ಈ ವಿದ್ಯಾರ್ಥಿ ಕ್ಲೀವ್ಲ್ಯಾಂಡ್ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ರು. ಈಗ ಕ್ಲೀವ್ಲ್ಯಾಂಡ್ ಸಿಟಿಯಲ್ಲೇ ಈತನ ದೇಹ ಪತ್ತೆಯಾಗಿದೆ. ಈ ಸಾವಿನ ಬಗ್ಗೆ ಕಳವಳ ವ್ಯಕ್ತಪಡಿಸಿರುವ ಭಾರತೀಯ ರಾಯಭಾರ ಕಚೇರಿ ತನಿಖೆಗಾಗಿ ಪೊಲೀಸರಿಗೆ ಒತ್ತಾಯಿಸಿ ಮೃತ ಅರ್ಫತ್ ಕುಟುಂಬಕ್ಕೆ ಅಗತ್ಯ ಸಹಾಯ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದೇ ಕ್ಲೀವ್ಲ್ಯಾಂಡ್ನಲ್ಲಿ ಕಳೆದೆರಡು ದಿನಗಳ ಹಿಂದೆ ಉಮಾ ಅನ್ನೋ ಭಾರತೀಯ ವಿದ್ಯಾರ್ಥಿನಿಯೊಬ್ಬರು ಕೂಡ ಅನುಮಾನಾಸ್ಪದವಾಗಿ ಪ್ರಾಣ ಕಳ್ಕೊಂಡಿದ್ರು. ಈ ವರ್ಷ ಮೊದಲ 4 ತಿಂಗಳಲ್ಲೇ ಅಮೆರಿಕದಲ್ಲಿ ಮೃತಪಟ್ಟ ಒಟ್ಟು ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ 11ಕ್ಕೆ ಏರಿಕೆಯಾಗಿದೆ ಈಗ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.